ನೀವೆಲ್ಲರೂ ಒಂದನ್ನು ಗಮನಿಸಿದ್ರಿ, ಮೊನ್ನೆ ಇಡೀ ರಾಷ್ಟ್ರದಲ್ಲಿ ಒಂದು ಘಟನೆ ಆಗಿ ಹೋಯಿತು ಸುಪ್ರೀಂ ಕೋರ್ಟ್ದಲ್ಲಿ. ಸುಪ್ರೀಂ ಕೋರ್ಟ್ದ ಚೀಫ್ ಜಸ್ಟಿಸ್ ಅವರಿಗೆ ಒಬ್ಬ ವಕೀಲರು, ಒಬ್ಬ ದಲಿತ ವಕೀಲರು 40 ವರ್ಷಗಳ ಕಾಲ ಅಡ್ವೊಕಸಿಯನ್ನು ಮಾಡ್ತಾ ಇದ್ರು. ಅವರು ಒಗದಾಗ ಅದರ ಬಗ್ಗೆ ಚಿಂತನೆ ಪ್ರಾರಂಭ ಆದಾಗ ಇಡೀ ಬಾರ್ ಅಸೋಸಿಯೇಷನ್ಗಳಲ್ಲಿ ಈ ಚಿಂತನೆ ನಡೀತು. Within the legal framework we condemned that particular action. ಇದು ಒಂದು ಹಂತಕ್ಕೆ ಮುಗಿದ ನಂತರ ಎರಡನೇ ಹಂತದ ಚಿಂತನೆ ಏನು ಪ್ರಾರಂಭ ಆಯಿತು ಅಂತ ಹೇಳಿದ್ರೆ, ಅವರು ಆ ರೀತಿಯಾಗಿ ಪ್ರತಿಕ್ರಿಯೆಯನ್ನು ಕೊಡಬೇಕು ಅಂತ ಹೇಳಿದ್ರೆ ಆ ಪ್ರತಿಕ್ರಿಯೆ ಯಾಕೆ ಬಂತು ಅನ್ನುವಂಥದ್ದನ್ನ societal and psychological thinking started in the country. ಆದ್ರಿಂದ ಈ ಕಡೆನೂ ನಾವು ಗಮನ ಕೊಡಬೇಕಾಗುತ್ತೆ. ಟೆಕ್ನಿಕಲ್ ಇಂಟರ್ಪ್ರಿಟೇಷನ್ ಮಾಡಿದ್ರೆ ಸಮಾಜ ನಡೆಯೋಲ್ಲ, ಹಿಂದೂ ಸಮಾಜ ಮುಂದೆ ಹೋಗೋಲ್ಲ. ವೀರಶೈವ ಲಿಂಗಾಯತ ಸಮಾಜದ ಸ್ವಾಮಿಗಳು, ನೀವು ಮಾಂಸ ತಿನ್ರಿ, ಶೆರೆ ಕುಡ್ರಿ ಅನ್ನುವಂಥದ್ದನ್ನ ಒಬ್ರು ಮಾತಾಡ್ತಾರೆ. ದೇವರುಗಳನ್ನ ಓದು ಹೊಳೆಗೆ ಹೋಗಿರಿ ಅಂತ ಹೇಳ್ತಾರೆ. ಕುಂಕುಮ ಅರಿಶಿನ ಬಳಿ ಹಾಕೋಬೇಡ್ರಿ ಅಂತ ಹೇಳ್ತಾರೆ. ಯಾವ ಸಮಾಜದ ಬಗ್ಗೆ ಇಷ್ಟೊಂದು ನಿಕೃಷ್ಟವಾಗಿ ಮಾತನಾಡ್ತಾ ಇರ್ಬೇಕಾದ್ರೆ, ಬೋಧನೆಗಳನ್ನು ಮಾಡ್ತಾ ಇರ್ಬೇಕಾದ್ರೆ, ಒಬ್ಬ ಕಳಕಳಿ ಇರುವಂತ ಒಬ್ಬ ಸ್ವಾಮೀಜಿಗಳು ಆ ಸ್ವಾಮೀಜಿಗಳಿಗೆ ಆ ಉತ್ತರವನ್ನು ಕೊಟ್ಟಿದ್ದಾರೆ. ಆದ್ರಿಂದ ಯಾವ ಸ್ವಾಮೀಜಿಗಳು ಬೇಕಾಬಿಟ್ಟಿ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ, ಇಲ್ಲಿಯವರೆಗೆ ಸಹಿಸಿಕೊಂಡು ಬಂದಿದ್ದೀವಿ. ಇಲ್ಲಿಯವರೆಗೆ ಸ್ವಾಮೀಜಿಗಳು ಮಾತನಾಡಿದರೆ ಮುಂದೆ ಸಮಾಜ ಮಾತನಾಡಬೇಕಾಗುತ್ತೆ ಅನ್ನುವಂಥದ್ದನ್ನು ಈ ಸಮಯದಲ್ಲಿ ನಾವು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ.
ಅಭಿಯಾನ ನಡೆಸಿದಂತ ಸ್ವಾಮೀಜಿಗಳ ವಿರುದ್ಧ ಅವಾಚ್ಯ ಶಬ್ದವನ್ನ ಕನೇರಿ ಶ್ರೀಗಳು ಬಳಸಿದ್ರು. ಅದಕ್ಕೆ ತಾವು ಯಾರು ಕೂಡ ವಿಷಾದವನ್ನ ವ್ಯಕ್ತಪಡಿಸಲಿಲ್ಲ, ಅದನ್ನ ಯಾರು ಕೂಡ ಹೇಳೇ ಇಲ್ಲ.
ಒಂದು ನಾನು ಹೇಳ್ತೀನಿ, ಸರಿಯಾಗಿದೆ ಹೇಳ್ತೀನಿ. ಒಂದ್ ನಿಮಿಷ, ಒಂದ್ ನಿಮಿಷ. ನಿಮ್ ಪ್ರಶ್ನೆ, ನಿಮ್ಮ ಪ್ರಶ್ನೆ ನನಗೆ ಅರ್ಥ ಆಯ್ತು. ನೀವು ಪ್ರಶ್ನೆ ಕೇಳಿದಿರಿ. ಈಗ ಸುಮ್ನೆ ಆಲೋಚನೆ ಮಾಡಿ, ಯಾರೋ ಒಬ್ಬ ಸ್ವಾಮಿಗಳು, ನಾನು ನಿಮ್ ಜೊತೆ ಆ ವಿಡಿಯೋಗಳನ್ನ ಹಂಚ್ಕೊಳ್ತೀನಿ. ಒಬ್ಬ ಸ್ವಾಮೀಜಿಯವರೇ ಹೇಳ್ತಾರೆ, ಅತ್ಯಂತ ಕೆಟ್ಟ ಪದವನ್ನ ಶಿವನ ಕುರಿತಂತೆ ಬಳಸ್ತಾರೆ. ಇನ್ನೊಬ್ರು ಹೇಳ್ತಾರೆ, ನೀವು ದೇವರ ಕೋಣೆಯಲ್ಲಿ ದೇವರನ್ನ ಪೂಜಿಸ್ತಾ ಇಲ್ಲ, ಅದೊಂದು ಮ್ಯೂಸಿಯಂ ಅಂತ ಕರೀತಾರೆ. ಮತ್ತೊಬ್ಬ ಸ್ವಾಮೀಜಿ ಅತ್ಯಂತ ಅವಾಚ್ಯ ಶಬ್ದಗಳಲ್ಲಿ ಹಿಂದೂ ದೇವದೇವಿಯರನ್ನ ನಿಂದಿಸ್ತಾರೆ. ನಾವು ಪೂಜಿಸುವಂತ ದೇವರನ್ನ ಹೀಗೆ ನಿಂದಿಸುವಂತ ಒಬ್ಬ ಸ್ವಾಮೀಜಿಗಳ ಬಗ್ಗೆ ನಾವು ಯಾವತ್ತೂ ಈ ಪ್ರಶ್ನೆ ಕೇಳಲೇ ಇಲ್ಲ. ಈ ಪ್ರಶ್ನೆ ಏನಂತಂದ್ರೆ, ಆ ಸ್ವಾಮೀಜಿಗಳು ಹಾಗೆ ಮಾತನಾಡುವಾಗ ಯಾವ ಆಕ್ರೋಶ ಉಂಟಾಗುತ್ತೋ ಅದು ಆಕ್ರೋಶ ನನಗೂ ಆಗಿತ್ತು. ಆದ್ರೆ ನನಗೆ ಮಾತನಾಡ್ಲಿಕ್ಕೆ ಆಗೋದಿಲ್ಲ, ಯಾಕೆಂದ್ರೆ ಕಾವಿಧಾರಿಗಳಾಗಿದ್ದಾರೆ. ಅವ್ರು ಕಾವಿ ಹಾಕದೆ ಬೇರೆ ಬಟ್ಟೆ ಉಟ್ಕೊಂಡು ಅದನ್ನ ಮಾತನಾಡಿದ್ರೆ ನಾನೇ ಉತ್ತರ ಕೊಡ್ತಿದ್ದೆ. ಸರಿ, ಈಗ ಅದಕ್ಕೆ ಉತ್ತರ ಕೊಡಬಲ್ಲಂತವ್ರು ಯಾರಾದ್ರೂ ಇದ್ದಾರೆ ಅಂತಂದ್ರೆ, ಕನೇರಿ ಶ್ರೀಗಳು ತುಂಬಾ ಕಾದು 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 ಕೊನೆಗೊಂದು ಮಾತು ಹೇಳಿದ್ದಾರೆ. ಅದು ಸಹಜವಾದ ಒಂದು ಸಾತ್ವಿಕವಾದ ಆಕ್ರೋಶ ಅವರ ಬಾಯಿಂದ ಹೊರಗೆ ಬಂದಿದೆ. ಹೀಗಾಗಿ ಆ ಪ್ರಶ್ನೆಯನ್ನ ಪಕ್ಕಕ್ಕಿಡಿ. ಈಗ ಮುಂದಿನ ಪ್ರಶ್ನೆ ಏನು ಅಂತಂದ್ರೆ, ಅವ್ರು ಮಾತನಾಡಿರುವಂತ ಅನೇಕ ಸಂಗತಿಗಳ ಕುರಿತಂತೆ ನೀವಿಟ್ಕೊಂಡು ಒಂದು ಪದಕ್ಕೋಸ್ಕರ ಒಬ್ಬ ವ್ಯಕ್ತಿಯನ್ನ ನೀವು ಒಂದು ಜಿಲ್ಲೆಗೆ ನಿಷೇಧ ಮಾಡ್ತೀರಾ ಅಂತಂದ್ರೆ ಸರ್ಕಾರದ ಮನಮಾನಿ ಅಂತದ್ದು. ಒಬ್ಬ ವ್ಯಕ್ತಿ.